ಏನಪ್ಪ ಶಂಕರ, ಓ ಪುಸ್ತಕ ಓದ್ತಾ ಇದ್ದೀರ ಪ್ರಕೃತಿ ಮಧ್ಯ.
ಹಾಂ ಹೇಳಿ.
ಏಯ್, ಅದೇನು ಎಲೆನಾ? ಕಾಫಿ ನೋಟ್ ಸ್ನ್ಯಾಕ್ಸ್ ಕೊಡ್ತಿದ್ಯಾ ಅಂದರೆ ಇದೇನಿದು?
ಅಲ್ಲ ರೀ, ನೀವು ಮಾತ್ರ ಒಟ್ಕೊಡ್ತೀರಾ ಅಂದ್ಕೊಂಡಿದ್ದೆ, ಒಟ್ಟುಗೊಟ್ಟು ಕಪ್ಪೆ ಬಂದ್ಬಿಟ್ಟಿದೆಯಲ್ರಿ ಇಲ್ಲಿ.
ಹಾಂ, ಕಪ್ಪೆನಾ?
ಅದು ನೋಡಿ ಬಣ್ಣ ಹೇಗಿದೆ.
ಇದೇನು ಈ ಡೈನಿಂಗ್ ಟೇಬಲ್ ಮೇಲೆ ಕಪ್ಪೆ ತಂದಿಟ್ಕೊಳ್ಳೋಷ್ಟು ಧೈರ್ಯ ನಿಮಗೆ?
ನೀವು ಚೈನೀಸ್ ರೆಸ್ಟೋರೆಂಟ್ ಅಂದ್ಕೊಂಬಿಡ್ಬೇಡಿ.
ಏ ಇನ್ನೇನು ನೋಡಿ ಅಲ್ಲಿ, ಅಪ್ಪ ಎಗರ್ಬಿಟ್ಟತ ಮೇಲೆ.
ಇಲ್ಲ ಇಲ್ಲ, ಹಾಗೇನು ಎಗರಲ್ಲ, ಪಾಪ ಅದು ವಿಶ್ರಾಂತಿ ತೊಗೊತಾ ಇದೆ ಅನ್ಸುತ್ತೆ.
ಏಯ್, ಯಾವ ವಿಶ್ರಾಂತಿ ನಮ್ಮನ್ನೇ ಯಾಕ್ರಿ ಒಟ್ಗುಟ್ಟವ್ರು ಅಂತೀರಾ?
ಅಲ್ಲ, ನಾರ್ಮಲಿ ಹೆಣ್ಮಕ್ಳು ಅಂದರೆ ಒಟ್ಟುಗೊಟ್ಟವ್ರು ಅಂತ ಅರ್ಥ ಅಲ್ವಾ?
ನೋಡಿ, ಅದಕ್ಕೆ ನೀವು ಹೆಣ್ಮಕ್ಳ ಹತ್ರ ಜಾಸ್ತಿ ಮಾತಾಡಲ್ಲ ಅಂತಾನೆ ಕಪ್ಪೆ ಬಂದಿದೆ.
ನೋಡಿ, ಆ ಒಟ್ಟುಗೊಟ್ಟು ಕಪ್ಪೆ ಎಷ್ಟು ಸೈಲೆಂಟ್ ಆಗಿದೆ ನೋಡ್ರಿ.
ಏಯ್, ಅದೇನು ನಿದ್ದೆ ಮಾಡ್ತಾ ಇದೆಯಾ?
ನೀವು ಇದ್ದೀರಾ,
ಅಲ್ಲ, ನೀರಲ್ಲಿರುತ್ತೆ ಇಲ್ಲ ನೆಲದ ಮೇಲಿರುತ್ತೆ, ಇದೇನು ತಂದು ಕಪ್ಪೆಗೇನು ಪಾಠ ಮಾಡ್ತಾ ಇದ್ದೀರೇನು?
ಟೇಬಲ್ಲು ಭೂಮಿ ಮೇಲೆ ತಾನೇ ಇದೆ,
ಭೂಮಿ ಮೇಲಿದ್ರು ನಿಮ್ಮ ಪಾಠ ಕೇಳಕ್ಕೆ ಬಂತ ಅದು?
ಏನೋ ಇರ್ಬೋದು.
ಏನು
ನಾನು ಓದ್ತಾ ಇದ್ದೆ ಅಂತ ಸೈಲೆಂಟಾಗಿ ಕೂತಿದ್ದೆ ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ಡಿಸ್ಟರ್ಬ್ ಆಯ್ತಾ?
ಅದಕ್ಕೂ ನನಗೂ ಗೊತ್ತಿಲ್ಲ ನೀವು ಬಂದಿದ್ದು.
ಅಲ್ಲ, ನಿಮ್ಮ ಪಾಠ ಕಪ್ಪೆಗೂ ಕೇಳಂಗಾಯ್ತಾ
ಈಗಿದೆ ನೋಡಿ. ಹಾಂ,
ಅಲ್ವಾ? ನಿಜವಾಗ್ಲೂ ಕಪ್ಪೇನೆ?
ಹಿಡ್ಕೊಳ್ಳೇನ್ರಿ?
ಏಯ್ ಬೇಡಪ್ಪ, ಎಗರ್ಬಿಟ್ಟಾತು.
ಹಂಗಂತೀರಾ?
ಹ್ಞೂ, ಮತ್ತೆ ಏನು ಪಾಠ ಕಪ್ಪೆಗೆ ಮಾಡಿದ್ದು ಸಾಕು. ಈಗ ನಾಡಿದ್ದು ಇದೆಲ್ಲ ಹೋಗ್ಬೇಕಂದ್ರಲ್ಲ,
ಎಲ್ಲೋಗೋಣ ಹೇಳಿ?
ಹಾಂ, ಫಸ್ಟ್ ಈ ಕಪ್ಪೆ ಓಡಿಸ್ರಪ್ಪ, ನನಗಂತೂ ಎಗರ್ಬಿಟ್ರೆ ಅಂತ ಭಯ.
ಪಾಪ ಅದ್ರ ಪಾಡಿಗೆ ಅದು ವಿಶ್ರಾಂತಿ ತೊಗೊತಾ ಇದೆ ಬಿಡಿ. ಅದು ಒಟಗುಟ್ಟಿ ಒಟಗುಟ್ಟಿ ಸುಸ್ತಾಗಿರಬೇಕು.
ಅಪ್ಪ ಬರೀ ಇದನ್ನೇ ಹೇಳ್ತೀರ? ನಾನು ಬಂದೆ ತಡೀರಿ.